ಹಾಯ್ ಫ್ರೆಂಡ್ಸ್, ನಾನಿವತ್ತು ಹುರುಳಿಕಾಳಿನ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಹುರುಳಿಕಾಳನ್ನ ಬೆಳಗ್ಗೆ ನೆನೆಸಿಟ್ಟಿದ್ದೆ, ಈಗ ಬೇಯಿಸ್ಕೋಬೇಕು. ನೋಡಿ, ಹುರುಳಿಕಾಳು ಬೆಂದಿದೆ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಈಗ ಮನೇಲಿ ಯಾವ್ದು ಸಾಂಬಾರು ಪುಡಿ ಇರುತ್ತೋ ಅದೇ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಒಂದು ಚಮಚ, ಸ್ವಲ್ಪ ಹುಣಸೆಹಣ್ಣು, ಚೂರು ಹುಣಸೆಹಣ್ಣು ಹಾಕಿದ್ದೀನಿ, ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚ ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಈಗ ಒಂದೆರಡು ಎರಡು ಎಸಲು ಬೆಳ್ಳುಳ್ಳಿ ಹಾಕ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊತೀನಿ ನಾನು. ನೋಡಿ, ಮಿಕ್ಸಿ ಮಾಡಿದ್ದಾಗಿದೆ. ಈಗ ಈ ಬೇಯಿಸಿರೋ ಹುರುಳಿಕಾಳಿಗೆ ಹಾಕಿ ಕುದಿಸ್ಕೊಂಡ್ರೆ ಆಯಿತು. ಈಗ ಇದರಲ್ಲಿ ಒಂದು ಸೌಟ್ ಹುರುಳಿಕಾಳನ್ನ ತೆಗೆದು ಮಿಕ್ಸಿ ಮಾಡ್ಕೊತೀನಿ ಮತ್ತೆ. ನೋಡಿ, ಹೀಗೆ ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ಮತ್ತೆ ಇದನ್ನು ಕುದಿಯೋಕ್ಕೆ ಹಾಕ್ತೀನಿ. ಇಷ್ಟಾದರೆ ಸಾಕು. ಇದನ್ನು ನಾನು ಆ ಸಾರಿನ ಜೊತೆಗೆ ಹಾಕಿ ಕುದಿಸ್. ನೋಡಿ, ಸಾರು ಕುದೀತಾ ಇದೆ. ಹುರುಳಿಕಾಳಿನ ಸಾರು ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you friends.